ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು ನೇಗಿಲ ಯೋಗಿ ಆದ ನೀನು ಎಂದು ಭೋಗಿ ಅಲ್ಲಣ್ಣ, ಎಂದು ಭೋಗಿ ಅಲ್ಲ. ಈ ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆದಿದ್ದರೆ ಈ ಜಗಕ್ಕೆ ಬರಲಿಲ್ಲ ಅಣ್ಣ, ಈ ಜಗಕ್ಕೆ ಬರಲಿಲ್ಲ. ಇದು ನಿನ್ನ ನಿತ್ಯ ಕಾಯಕವಣ, ನಿನ್ನ ಕಾಯಕ.
ತಮ್ಮ ತಮ್ಮ ತಮ್ಮ, ನಿನ್ನಲ್ಲಿ ಎಂಥ ವಿಚಾರ ಶಕ್ತಿ ಅಡಗಿದೆಯಪ್ಪ. ನಿನಗೆ ಕಾಯಕದ ಅರ್ಥವೂ ಗೊತ್ತೇನು?
ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿದ್ರು ಅಂದ್ರೆ ಹೇಗಣ್ಣ, ಹೇಗೆ ಕೇಳಿದ ನಾ ಹೇಗೆ ಅರ್ಥವನ್ನು? ಹಂಗ ಅಂಗನಾದ ಅನಾಥಿಗೆ ತಂದೆಯಾಗಿ, ಮೂಕರಿಗೆ ಮೇಘನಾದವಾಗಿ, ಕಲಿಗೆ ಸಂಗೀತ ಗಾಯನ ಮಾಡಿ ಕಲಿಸಿದ ನನ್ನ ಗದಿಗಿನ ಪುಟ್ಟರಾಜರು ಗಾನಯೋಗಿ. ಲಕ್ಷಣ ಲಕ್ಷಣ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಸಂಸ್ಥೆಯಲ್ಲಿ ಅವನು ಕಟ್ಟಿಸಿ ದಾಸವ್ಯಾದ ನನ್ನ ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟೆಯ ಪ್ರಯತ್ನ ಮಾಡುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮನುಷ್ಯ ಎಂಬ ಶರೀರ ಮಂತ್ರ ಶರೀರ ಮಾಡಿದ ಆ ನನ್ನ ಗುರು ಸದ್ದಾನಂದರು ಸಂಚಾರವಾಗಿ ಹುಟ್ಟಿದ ದಿನದಿಂದಲೇ ಕಾಂಚನನ ಕಾಲಿನ ಸರಿಸಿ ಆಸೆಯನ್ನು ತ್ಯಗಿಸಿ ಜೇಬಗಳಿಲ್ಲದ ಸೇಟನ್ನು ಧರಿಸಿ ಸರ್ವ ಜನಕ್ಕೆ ಬಿಡುವಿಲ್ಲದ ಪ್ರವಚನ ಮಾಡಿ ತಾವು ಸಾಯುವ ಮುನ್ನ ಈ ಬರೆದಿಟ್ಟ ಈ ಲೇಖಿನಲ್ಲಿ ಈ ಜೀವ ಇಲ್ಲ ಅಂದ ಮೇಲೆ ಇತರಲ್ಲಿ ಏನದ ನಾ ಇತರಲ್ಲಿ ಏನಿದೆ? ಸತ್ಯವಿಲ್ಲ, ಅಸತ್ಯವಿಲ್ಲ, ಸಹಜವಿಲ್ಲ, ಅಸಂಜವಿಲ್ಲ, ನಾನಿಲ್ಲ, ನೀನಿಲ್ಲ, ಇಲ್ಲ ಎಂಬುದು ತಾನಿಲ್ಲ ಎಂದು ಬರೆದು ಶಿವದೀನರಲ್ಲ ಆನಂದ ವಿಜಯಪುರ ಸಿದ್ದೇಶ್ವರ ಶ್ರೀಗಳು ಅವರು ಶಿವಯೋಗಿ ಅಣ್ಣ, ಅವರ ಶಿವಯೋಗಿ ಧ್ಯಾನಯೋಗಿ ಅಣ್ಣ, ಅವರು ಧ್ಯಾನಯೋಗಿ.
ತಮ್ಮ ತಮ್ಮ, ಎಂಥ ಮಾತುಗಳಪ್ಪ ಇವೆಲ್ಲ.
ಇನ್ನು ಕೇಳೋಣ, ಸೃಷ್ಟಿಕರ್ತ ನಿರ್ಮಿಸುವ ಜಾಗದಲ್ಲಿ ಚಳಿ ಮೈ ಬಿಸಿಲನ್ನದೆ ಉತ್ತಿ ಬಿತ್ತಿ ಬೆಳೆದು ಈ ಜಗಕ್ಕೆ ಅನ್ನ ಹಾಕುವ ನೀನೊಬ್ಬನೇ ನೇಗಿಲೆ ಅಣ್ಣ, ನೀನೊಬ್ಬನೇ ನೇಗಿಲೆ.
ಶಬಾಷ್ ಬೀರಣ್ಣ, ಶಬಾಷ್. ಈ ನಿನ್ನ ಮಾತನ್ನು ಕೇಳಿ ನಾನು ಈ ಜಗವನ್ನೇ ಮರೆತು ಬಿಟ್ಟೆನಪ್ಪ, ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಇದೇನದ ಅಣ್ಣ ಸಂತೋಷ ಸಂಭ್ರಮ?
ಬಾ ಶಶಿಧರ, ನಿನ್ನ ವಿದ್ಯಾಭ್ಯಾಸ ಚೆನ್ನಾಗಿ ನಡೀತಾ ಇದೆ ತಾನೇ?
ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೀತಿದೆ ಅತ್ತಿಗೆ, ಆದ್ರೆ ಹಣಕ್ಕಾಗಿ ಅಣ್ಣನ ಕಡೆ ಬಂದೆ.
ಅಣ್ಣ, ಈಗ ತಾನೇ ಮರಿ ಮಾಡಿದ ಹಣ ಇದೆಯಲ್ಲ, ತಮ್ಮನೆ ಓದಿಗೆ ಅಂತ ಎಟ್ಟು ಬೇಕು ಕೊಟ್ಟು ಬಿಡಣ್ಣ, ಕೊಟ್ಟು ಬಿಡು.
ತಮ್ಮ ಶಶಿಧರ, ಎಷ್ಟು ಬೇಕಾಗಿತ್ತಪ್ಪ?
ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡಣ್ಣ, ಅಷ್ಟೇ ಸಾಕು.
ಹೌದಾ? ನೋಡು, ಕೈಯಲ್ಲಿ ಹಣ ಇದೆ ಅಂತ ಸಿಕ್ಕ ಸಿಕ್ಕಂತೆ ಖಾಲಿ ಪೀಲಿ ಖರ್ಚು ಮಾಡಬಾರದಪ್ಪ. ಹಣ ಬಂದ ಮೇಲೆ ಹಿಡಿತದಲ್ಲಿರ್ಬೇಕು, ಸರಿ ತಾನೆ?
ಆಯ್ತು ಅಣ್ಣ, ಅಷ್ಟೇ ತಿಳಿತೆ.
ಸ್ವಾಮಿ, ಈ ನಮ್ಮ ಸಂಸಾರ ಆನಂದ ಸಾಗರ ಅಲ್ವೇನ್ರಿ?
ಮಂಗಳ ಮಂಗಳ, ಏ ಬನ್ರಿ.
ಹಾ ಬರ್ರಿ, ನಿಮ್ಮ ಅಣ್ಣ ಏನೋ ಹೇಳಾಕತ್ತಾನ. ಹಾ ಹೇಳ್ರಿ.
ಮಂಗಳ, ಈ ನನ್ನ ತಮ್ಮಂದಿರೇ ನನಗೆ ಸರ್ವ ಆಸ್ತಿ ಕಣೆ. ಇವರು ಬಿಟ್ಟರೆ ನನಗೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಹೊಲ ಮನಿ ಆಸ್ತಿ ಕಾರು ಬಂಗ್ಲೆ ಏನು ಬೇಡ ಕಣೆ.
ಹೌದಾ?
ಇವರ ಪ್ರೀತಿ ನಿನ್ನ ಪ್ರೀತಿ ಅಂತ ಇದ್ದರೆ ಸಾಕು ಕಣೆ, ಸಾಕು.
ಆಯ್ತಾಯ್ತು, ನಿಮ್ಮ ಅಣ್ತಂಬ್ರಿಗೆ ಯಾರು ಕಣ್ಣು ಬೀಳಬಾರ್ದು, ಆ ರೀತಿ ಇರ್ರಿ.
ಬನ್ ಬನ್ರಿ ಬಾ, ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಕೂಡಿ ಹಾಡಿ ಕುಣಿಯೋಣ. ಏನಂತೀಯ ಮಂಗಳ?
ಹೌದೌದಣ್ಣ.
ಎಸ್.
ನೀವೆಲ್ಲ ಅಂತಂಬ್ರು ಕೂಡಿ ನಮ್ನೇನ ಐತಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿಯೆಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ತಾಯಿ ಮಮತೆ ಎಂಬುದೇ ನಮಗೆ ರಕ್ಷೆಯು, ಅತ್ತಿಗೆ ಮಮತೆ ಎಂಬುದೇ ನಮಗೆ ರಕ್ಷೆಯು.
ಅಣ್ಣನ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ. ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ಮೀರಿಸಿ ಗುಣವಂತನು ನನ್ನಿ ತಮ್ಮನು. ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು, ಕಷ್ಟ ಸುಖದಿ ಅಣ್ಣನಿಗೆ ನೆರವಾಗುವೆನು. ಬಾಳರಥವ ಸಾಗಿಸಲು ಜೊತೆಗೆ ಇರುವೆನು, ಜೊತೆಗೆ ದುಡಿವೆನು. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ನಡ್ರಿ, ಊಟ ಮಾಡಿದ್ರಂತೆ.
ಊಟಕ್ಕೆ ಏನೇನ್ ಮಾಡಿದಿ ಮಂಗಳ?
ಹುಗ್ಗಿ, ಬದ್ನಿಕಾಯಿ ಪಲ್ಯ, ಚೋಳಿಕಾಯಿ ಪಲ್ಯ, ಮೊಸರು, ಮಿಷನ್ನಾಗ ಹಾಕಿ ಚಜ್ಜಿ ರೊಟ್ಟಿ.
ಹಾ. ಹಾ. ಆಯ್ತು, ನಡಿ ಹೋಗೋಣ. ಎದ್ರ ಹಾಕಿದಿ?
ಮಿಷನ್ದಾಗ ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ರೊಟ್ಟಿ ತರಿಸ್ತೀವಿ ನಾವು.
ಮಿಷನ್ದಾಗ? ಹದಿನೇಳು ಕಣ್ಣು ಹಿಡ್ದಿರಿ ಮತ್ತೆ.
ರೊಕ್ಕ ಕೊಟ್ಟು ರೊಟ್ಟಿ ತರಿಸ್ತೀವಿ ನಾವು. ರೊಟ್ಟಿ ಮಾಡಕ್ ಟೈಮ್ ಇಲ್ಲ, ಮೇನ್ ಸೀಸನ್ ಐತಿ.
ಹೌದು.
ಬಾತಿಗೆ ಫುಲ್ ಹೊಟ್ಟೆ ಹಸಿದೆ, ತುಂಬಾ ವರ್ಷ ಅಂತ ಹೋಗೋಣ ಬಾ.
ನಡಿಯಪ್ಪ, ನಿಂಗೆ ಹೊಟ್ಟೆ ಹಸದ್, ನೀ ಎಲ್ಲಿ ನೋಡಾತೈತಿ ಡ್ಯಾನ್ಸ್ ಮಾಡೋ ಟೈಮ್ದಾಗ? ನಡಿ.